ಜಗದ್ಗುರು ಶ್ರೀ ಮೌನೇಶ್ವರ ವಚನ ಮಾಲಿಕೆ ಸರಣಿ ಸಂಚಿಕೆ. ಇರುವೆಯ ಪ್ರಾಣಕ್ಷಯವು ಗಿರಿಗಿಂತ ಘನದೋಷ, ಸುರಭಿಯೋಳು ಜನಿಸಿರುವ ತನಕ ದಾನ ಧರ್ಮ ಪರಿಹಾರವಯ್ಯ ಬಸವಣ್ಣ. ವಚನದ ಭಾವಾರ್ಥ: ದಾನ ಧರ್ಮಗಳ ಮಹತ್ವವನ್ನು ತಿಳಿಸುತ್ತಲೇ ಕ್ಷುದ್ರ ಜೀವಿಗಳ ಜೀವಕ್ಕೂ ಬೆಲೆಯುಂಟು ಎನ್ನುವ ಜೀವಪರ ಆಶಯ ಈ ವಚನದಲ್ಲಿದೆ. ಕ್ಷುದ್ರ ಪ್ರಾಣಿಯೆಂದು ಇರುವೆಯನ್ನು ಕೊಲ್ಲುವುದು ಗಿರಿ ಶಿಖರಗಳನ್ನು ನಾಶಪಡಿಸುವುದಕ್ಕಿಂತಲೂ ಬಹುದೊಡ್ಡ ದೋಷವಾಗಿದೆ. ಏಕೆಂದರೆ ಭೂಮಿಯ ಮೇಲೆ ಸಕಲ ಚರಾಚರಗಳಿಗೂ ಬದುಕುವ ಹಕ್ಕಿದೆ. ಈ ಭೂಮಂಡಲದಲ್ಲಿ ಜನಿಸಿ ಜೀವಂತ ಇರುವ ತನಕ ಯಾವುದೇ ಪಶು ಪ್ರಾಣಿಗಳಿಗೂ ಹಿಂಸಿಸದೆ ಪರಿಶುದ್ಧ ಆತ್ಮದಿಂದ ದಾನ ಧರ್ಮಾದಿಗಳನ್ನು ಮಾಡಿ ಪರೋಪಕಾರಿಯಾಗಬೇಕೇ ಹೊರತು ಹಿಂಸಾವಾದಿಯಾಗಬಾರದು ಎಂಬುದು ಈ ವಚನದ ಆಶಯವಾಗಿದೆ.